Guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಸೊ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ನಾನು ಹೇಳ್ತೀನಿ. ಇದೊಂದು ಶಾರ್ಟ್ ವಿಡಿಯೋ ಇರುತ್ತೆ. ಸೊ ಹಾರ್ಡ್ಲಿ ಒಂದು ಸಿಕ್ಸ್ ಟು ಸೆವೆನ್ ಮಿನಿಟ್ಸ್ ಇರ್ಬೋದು ಇವತ್ತು ವಿಡಿಯೋ, ಗೊತ್ತಿಲ್ಲ. ಬಟ್ ತುಂಬ ಏನಂತ ಅಂದರೆ, ಸೊ ಈ ಒಂದು ನಿಮ್ಮ ಪಾರ್ಟ್ನರ್, ನೀವು ಯಾರನ್ನ ಯೋಚನೆ ಮಾಡ್ತಿರ್ತೀರ ಯಾವಾಗಲೂ, ನೀವು ಯಾರ ಬಗ್ಗೆ ಥಿಂಕ್ ಮಾಡ್ತಿರ್ತೀರ, ಸದಾ ಅವ್ರದ್ದೇ ಚಿಂತೆ, ಅವ್ರದ್ದೇ ಯೋಚನೆ, ಅವರೇ ಬೇಕು ನಿಮ್ಮ ಲೈಫಲ್ಲಿ ಅಂತ ಒಬ್ಬ ವ್ಯಕ್ತಿ ನಿಮ್ಮ ಲೈಫಲ್ಲಿ ಯಾರಾದರೂ ಇದ್ದಾರೆ. It could be any one, ನಿಮ್ಮ ಲವರ್, ಹಸ್ಬೆಂಡ್, ವೈಫ್ ಅಥವಾ ನಿಮ್ಮ ವೆಲ್ ವಿಷರ್, ಯಾರು ಬೇಕಾದರೂ ಆಗಿರ್ಬೋದು. ನೀವು ಯಾರನ್ನ ಅತಿಯಾಗಿ ಇಷ್ಟಪಡ್ತಾ ಇದ್ದೀರಾ, ಅತಿಯಾಗಿ ಪ್ರೀತಿ ಮಾಡ್ತಾ ಇದ್ದೀರಾ, ಅತಿಯಾಗಿ ಅವ್ರನ್ನ ಹಚ್ಕೊಂಡಿದ್ದೀರಾ, ಅತಿಯಾಗಿ ಅವ್ರ ಜೊತೆ ಎಮೋಷ್ನಲ್ ಬಾಂಡಿಂಗ್ ಇದೆ, ಫಿಸಿಕಲಿ, ಮೆಂಟಲಿ, ಎಮೋಷ್ನಲಿ ಎಲ್ಲ ರೀತಿಯಿಂದನೂ ಒಂದು ಬಾಂಡಿಂಗ್ ಇದೆ ಅಂತ ಅಂದರೆ ಆ ಒಂದು ವ್ಯಕ್ತಿನ ನೆನಪು ಮಾಡಿಕೊಂಡು ಈ ಒಂದು ವಿಡಿಯೋನ ನೋಡ್ಕೊಳ್ಬೋದು. ಸೊ ಕಾನ್ಸೆಪ್ಟ್ ಏನು ಅಂತ ಅಂದರೆ, ನೀವು ಯಾರ ಬಗ್ಗೆ ಯೋಚನೆ ಮಾಡ್ತೀರಾ, ಥಿಂಕ್ ಮಾಡ್ತೀರಾ, ಆ ಒಂದು ವ್ಯಕ್ತಿ ಇಂದು ರಾತ್ರಿ, ಇವತ್ತಿನ ಒಂದು ನೈಟ್, ಸೊ ನೀವು ಯಾವುದೇ ವರ್ಷ ನೋಡಿ, ಯಾವುದೇ ತಿಂಗಳು ನೋಡಿ, ಅಥವಾ ಯಾವುದೇ ಸಮಯದಲ್ಲಿ ನೋಡಿ, ಇವತ್ತಿನ ನೈಟ್, ಸೊ ಇವತ್ತಿನ ನೈಟ್ ಈ ಒಂದು ವ್ಯಕ್ತಿಯ ಯೋಚನೆಗಳು ಏನಾಗಿರುತ್ತೆ, ಅವರ ಲೇಟ್ ನೈಟ್ ಥಾಟ್ಸ್. ಸೊ ಇಂದು ರಾತ್ರಿ ಅವರು ನಿಮ್ಮ ಬಗ್ಗೆ ಏನೆಲ್ಲ ಯೋಚನೆ ಮಾಡ್ತಾರೆ, ಏನೆಲ್ಲ ಥಿಂಕ್ ಮಾಡ್ತಾರೆ, ಸೊ ಇದು ಆಗಿರುತ್ತೆ ವಿಡಿಯೋ ಕಾನ್ಸೆಪ್ಟ್. ತುಂಬಾ ಡಿಫ್ರೆಂಟ್ ಇರುತ್ತೆ. <laughs> ಓಕೆ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. Okay, so bottom of the card King of Cups ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, King of Cups, Two of Pentacles, Six of Pentacles, Justice, Star card and Two of Pentacles, sorry Page of Pentacles. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಿದೆ ಅಂತ ಅಂದರೆ, ನೀವು ಯಾರನ್ನ ಅತಿಯಾಗಿ ಇಷ್ಟಪಡ್ತೀರಾ, ಯಾರ ಬಗ್ಗೆ ಯೋಚನೆ ಮಾಡ್ತೀರಾ, ಆ ಒಂದು ವ್ಯಕ್ತಿಯ ಲೇಟ್ ನೈಟ್ ಥಾಟ್ಸ್ ಏನಿದೆ, ಇಂದು ರಾತ್ರಿ ಅವ್ರು ಏನೆಲ್ಲ ಯೋಚನೆ ಮಾಡ್ತಾರೆ, ಮಾಡಬಹುದು ಅಂತ ನಿಮ್ಗೆ ಕೇಳಿದ್ರೆ, ಸೊ ಜಸ್ಟಿಸ್ ಇದೆ, ಸ್ಟಾರ್ ಇದೆ, ಕಿಂಗ್ ಆಫ್ ಕಪ್ಸ್ ಇದೆ, ಟೂ ಆಫ್ ಪೆಂಟಿಕಲ್ಸ್ ಇದೆ, ಮತ್ತೆ ಪೇಜ್ ಆಫ್ ಪೆಂಟಿಕಲ್ಸ್ ಇದೆ. ಎಲ್ಲ ಕಾರ್ಡ್ ಏನು ತೋರಿಸ್ತಾ ಇದೆ ಅಂತ ಅಂದ್ರೆ, ಈ ಒಂದು ವ್ಯಕ್ತಿ ನೀವು ಎಷ್ಟು ಅವರ ಜೊತೆಗೆ ಅಟ್ಯಾಚ್ಡ್ ಆಗಿದ್ರೆ ಎಮೋಷ್ನಲಿ, ಫಿಸಿಕಲಿ, ಮೆಂಟಲಿ, ಆ ಒಂದು ವ್ಯಕ್ತಿನೂ ಕೂಡ ನಿಮ್ಮ ಒಂದು ಕನೆಕ್ಷನ್ ಅಲ್ಲಿ ಅಷ್ಟೇ ಡೀಪ್ ಆಗಿ ಲವ್ ಮಾಡ್ತಿದ್ದಾರೆ ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ಕನೆಕ್ಷನ್ ಡೆಫಿನೆಟ್ಲಿ ಒಂದು ಪಾಸ್ಟ್ ಲೈಫ್ ಇಂದನೂ ಕೂಡ ಇದೆ. This person is from your past life, ಅಂದ್ರೆ ಹೋದ ಜನ್ಮದಿಂದನೂ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಇದ್ದಾರೆ, ನಿಮ್ಮ ಜೊತೆಗೆ ಬಂದಿದ್ದಾರೆ. ಅವರ ಋಣ ನಿಮ್ಮ ಮೇಲಿದೆ, ನಿಮ್ಮ ಋಣ ಅವ್ರ ಮೇಲಿದೆ. ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ.
ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ಅತಿಯಾಗಿ ಇಷ್ಟಪಡ್ತಾರೆ, ಪ್ರೀತಿ ಮಾಡ್ತಾರೆ. ನಿಮಗೆ ಅನ್ಸುತ್ತೆ, ಕೆಲವೊಂದ್ಸತಿ ಫೀಲ್ ಆಗತ್ತೆ, ನಾನು ಇವ್ರ ಬಗ್ಗೆ ತುಂಬಾ ಅತಿಯಾಗಿ ಯೋಚನೆ ಮಾಡ್ತಾ ಇದ್ದೀನಿ, ಅತಿ ಅತಿಯಾಗಿ ಥಿಂಕ್ ಮಾಡ್ತಾ ಇದ್ದೀನಿ, ಅತಿಯಾಗಿ ಒಂದು ವ್ಯಕ್ತಿನ ಇಷ್ಟಪಡ್ತಾ ಇದ್ದೀನಿ. ಸೊ ಇನ್ ಕೇಸ್ ಆ ಒಂದು ವ್ಯಕ್ತಿ ಮೇ ಬಿ ಅವರು ಕೂಡ ಅಷ್ಟೇ ಯೋಚನೆ ಮಾಡ್ತಿದ್ದಾರೆ ನಿಮ್ಮ ಬಗ್ಗೆ ಈ ಒಂದು ಸಮಯದಲ್ಲಿ. ಯಾಕೆ ಅಂತ ಅಂದ್ರೆ ನೀವು ಪ್ರತಿಯೊಂದು ವಿಚಾರದಲ್ಲೂ ಈ ಒಂದು ವ್ಯಕ್ತಿಗೆ ಪ್ರತಿಯೊಂದರಲ್ಲೂ ನೀವು ತ್ಯಾಗ ಮಾಡಿದ್ರ, ಸ್ಯಾಕ್ರಿಫೈಸ್ ಮಾಡಿದ್ರ. ಈಕ್ವಲಿ ಅವ್ರೇನ್ ಕಷ್ಟ ಅನುಭವಿಸ್ತಾರೋ ನೀವು ಅಷ್ಟೇ ಕಷ್ಟನ ಅನುಭವಿಸಿದೀರಾ. ಅವ್ರೇನ್ ಸುಖ ಪಡ್ತಾರೆ ಅದೇ ಸಮಯದಲ್ಲಿ ನೀವು ಕೂಡ ಸುಖ ಪಟ್ಟಿದ್ದೀರಾ, ಆಸೆ ಪಟ್ಟಿದ್ದೀರಾ, ಖುಷಿ ಪಟ್ಟಿದ್ದೀರಾ. ಈ ಒಂದು ಕನೆಕ್ಷನ್ ಎಲ್ಲ ಎಲ್ಲವೂ ಕೂಡ ಇದೆ. ಸುಖ ಇದೆ, ದುಃಖ ಇದೆ, ನೋವಿದೆ, ನಲಿವಿದೆ, ಎಲ್ಲವೂ ಕೂಡ ಇದೆ. ಎಲ್ಲಾನು ಕೂಡ ನೀವು ಈಕ್ವಲ್ ಆಗಿ ಶೇರ್ ಮಾಡ್ಕೊಂಡಿದ್ರೆ ಈ ಒಂದು ವ್ಯಕ್ತಿ ಜೊತೆಗೆ. ಸೊ ಈ ಒಂದು ವ್ಯಕ್ತಿನೂ ಕೂಡ ತುಂಬಾನೇ ಹೆಮ್ಮೆ ಪಡ್ತಾರೆ. ಮೇ ಬಿ ನೀವು ನಿಮ್ಮ ಲೈಫಲ್ಲಿ ತುಂಬಾ ಬ್ಯುಸಿ ಆಗಿರ್ತೀರ, ಮೇ ಬಿ ನೀವು ತುಂಬಾನೇ ಆಕ್ಯುಪೈಡ್ ಆಗಿರ್ತೀರ, ನಿಮಗೆ ಟೈಮೇ ಸಿಗೋಲ್ಲ, ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ ನಿಮಗೆ ಟೈಮ್ ಸಿಗಲ್ಲ. ಬಟ್ ಆ ಒಂದು ವ್ಯಕ್ತಿಗೆ ಕಷ್ಟ ಅಂತ ಬಂದಾಗ ಅಥವಾ ಏನಾದ್ರೂ ಅವ್ರ ಲೈಫಲ್ಲಿ ಅವ್ರಿಗೆ ಅಂತ ನೀವೇನ್ ಟೈಮ್ ಕೊಡ್ತಾ ಇದ್ರ, it is priceless. ಅವ್ರ ಲೈಫಲ್ಲಿ ಅವ್ರನ್ನ ಯಾರು ಇಷ್ಟೆಲ್ಲ ಪ್ರಿಯಾರಿಟೈಸ್ ಮಾಡಿಲ್ಲ, ಇಷ್ಟೆಲ್ಲ ಅವ್ರು ಯಾರಿಗೂ ಟೈಮ್ ಕೊಟ್ಟಿಲ್ಲ, ಇಷ್ಟೆಲ್ಲ ಯಾರು ಅವ್ರನ್ನ ಪ್ರೀತಿಸಿಲ್ಲ. ಸೊ ನೀವೇ ಅವ್ರ ಲೈಫಲ್ಲಿ ಫಸ್ಟ್ ವ್ಯಕ್ತಿ. ಇದೆಲ್ಲ ಯೋಚನೆ ಮಾಡಿದಾಗ ತುಂಬಾ ಪ್ರೌಡ್ ಫೀಲ್ ಮಾಡ್ತಾರೆ. ನಾನೇನೋ ಅದೃಷ್ಟ ಮಾಡಿದೀನಿ, ಹೋದ ಜನ್ಮದಲ್ಲಿ ಏನೋ ಅದೃಷ್ಟ ಮಾಡಿದೀನಿ ಅಥವಾ ಏನೋ ಒಂದು ದಾನವ ಕೊಟ್ಬಿಟ್ಟಿದೀನಿ ಈ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ಸಿಗೋದಿಕ್ಕೆ. ಯಾಕಂತಂದ್ರೆ ಪ್ರತಿಯೊಂದ್ರಲ್ಲಿ ಒಂದು ವ್ಯಕ್ತಿ ನನ್ನ ಜೊತೆಯಾಗಿ ಭಾಗಿಯಾಗಿದ್ದಾರೆ. ಸೊ ಯಾವ ಸಮಯದಲ್ಲಿ ಒಂದು ವ್ಯಕ್ತಿ ನನ್ನ ಕೈ ಬಿಟ್ಟು ಹೋಗಿಲ್ಲ. ಸೊ ಈ ಒಂದು ವ್ಯಕ್ತಿಗೆ ನಾನು ನ್ಯಾಯ ಕೊಡ್ತೀನ, ನ್ಯಾಯ ಸಿಗತ್ತಾ ಅಂದ್ರೆ ನ್ಯಾಯ ಅಂತ ಹೇಳೋದಕ್ಕಿಂತ ಈ ಒಂದು ವ್ಯಕ್ತಿ ಚೀಟಿಂಗ್ ಮಾಡ್ತಿದ್ದಾರೆ, ಮೋಸ ಮಾಡ್ತಿದ್ದಾರೆ ಅಂತಲ್ಲ. ಸೊ ನೀವೇನೆಲ್ಲ ಈ ಒಂದು ವ್ಯಕ್ತಿಗೆ ಕೊಡ್ತಾ ಇದ್ದೀರಾ ಅದೆಲ್ಲಾನು ಋಣ ತೀರ್ಸೋದಕ್ಕೆ ನನ್ನ ಕೈಲಾಗತ್ತಾ? ಇವರು ನನ್ನಿಂದ ಖುಷಿ ಆಗಿದ್ದಾರಾ, ಸಂತೋಷವಾಗಿದ್ದಾರಾ, ಇವ್ರಿಗೆ ನನ್ನ ಕಡೆಯಿಂದ ನ್ಯಾಯ ಸಿಗತ್ತಾ, ನ್ಯಾಯ ಒದಗಿಸ್ಕೊಡ್ತೀನ ಈ ಒಂದು ಪ್ರೀತಿಗೆ, ಇವ್ರೇನ್ ನನಗೆ ಪ್ರೀತಿ ಕೊಡ್ತಿದಾರ ಅದಕ್ಕೆ ನ್ಯಾಯ ಅವ್ರಿಗೆ ಕೊಡ್ತೀನ ನಾನು? ಸೊ ಇದೆಲ್ಲ ಯೋಚನೆ ಮಾಡಿದಾಗ ತುಂಬಾನೇ ಎಮೋಷನಲ್ ಆಗ್ತಾರೆ. ಆ ಒಂದು ಎಮೋಷನಲ್ ಸೈಡ್ನ ನಿಮ್ಮ ಹತ್ರ ತೋರಿಸ್ಕೊಳ್ಳಲ್ಲ. ಬಟ್ ಆಕ್ಚುಲಿ ಒಂದು ವ್ಯಕ್ತಿ ಪಕ್ಕ ಎಮೋಷನಲ್ ಅಂತ ನಾನು ಹೇಳ್ತೀನಿ. ತುಂಬಾ ಸೆಂಟಿಮೆಂಟ್, ಎಮೋಷನಲ್. ಈ ಒಂದು ವ್ಯಕ್ತಿ ಯಾರ ಹತ್ರನೂ ಅಷ್ಟೊಂದೆಲ್ಲ ಸುಲಭವಾಗಿ ಸೋಲಲ್ಲ. ನೀವು ಅಂತ ಬಂದಾಗ, ನಿಮ್ಮ ಪ್ರೀತಿ ಅಂತ ಬಂದಾಗ ಡೆಫಿನೆಟ್ಲಿ ಆ ಒಂದು ಪ್ರೀತಿಗೆ ಸೋತಿದ್ದಾರೆ. ಸೋಲೋ ಹಾಗೆ ನಿಮ್ಮ ಪ್ರೀತಿ ಅವ್ರನ್ನ ಮಾಡಿದೆ. ಸೊ ಅಷ್ಟು ಡೀಪ್ ಆಗಿ ಇಂಟೆನ್ಸ್ ಆಗಿದೆ ನಿಮ್ಮ connection. So past life connection ಅಂತ ಹೇಳ ಹೇಳ್ತಾ ಇದೆ ಕಾರ್ಡ್ಸ್. ಅಂಡ್ ಇಂಟೆನ್ಷನ್ ಕೂಡ ಅದೇ ಬರ್ತಾ ಇದೆ, ಪಾಸ್ಟ್ ಲೈಫ್ ಪಾಸ್ಟ್ ಲೈಫ್ ಅಂತ. ಸೊ ಪಾಸ್ಟ್ ಲೈಫ್ ಇಂದನೂ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ. ಸೊ ಹಾಗಾಗಿ ನಿಮ್ಮ ಬಂಧ ಯಾವ ತರ ಇದೆ ಅಂದ್ರೆ, ಎಷ್ಟೇ ಕಷ್ಟ ಬರ್ಲಿ, ಸುಖ ಬರ್ಲಿ, ಅಪ್ಸ್ ಅಂಡ್ ಡೌನ್ಸ್ ಬರ್ಲಿ, ಅಥವಾ ಜಗಳ ಆಗ್ಲಿ, ಏನೇ ಆಗಿರ್ಲಿ, ಬ್ಯಾಲೆನ್ಸ್ಡ್ ಆಗಾಗತ್ತೆ. ಸೊ ಈ ಒಂದು ವ್ಯಕ್ತಿನೂ ನಿಮ್ಮನ್ನ ಬಿಟ್ಕೊಡಕ್ ಇಷ್ಟ ಇಲ್ಲ, ನೀವು ಕೂಡ ಬಿಟ್ಕೊಡಲ್ಲ. ಸೊ ನಿಮ್ಮ ಒಂದು ಪ್ರೀತಿಗೆ ಇಡೀ ಯೂನಿವರ್ಸ್ ಸಪೋರ್ಟಿವ್ ಆಗಿದ್ದಾರೆ, ಗೈಡ್ ಮಾಡ್ತಿರ್ತಾರೆ, ಪ್ರೊಟೆಕ್ಟ್ ಮಾಡ್ತಿರ್ತಾರೆ. ಇಂಥ ಪ್ರೀತಿಗೆ ಯಾವುದೇ ಒಂದು ಸಂಬಂಧ ಆಗ್ಲಿ, ಪ್ರೀತಿ ಆಗ್ಲಿ, ಇಂಥ ಪ್ರೀತಿಗೆ ನಾವು ಸಪೋರ್ಟ್ ಮಾಡ್ಬೇಕು ಅಂತ ಹೇಳಿ ಇಡೀ ಯೂನಿವರ್ಸ್ ನಿಮಗೆ ಪ್ರೊಟೆಕ್ಟ್ ಮಾಡ್ತಾ ಇದೆ. ಸೊ ನೀವು ಅವ್ರ ಜೊತೆಗಿರಿ, ಮಾತಾಡ್ತಾ ಇರಿ, ಅಥವಾ ಮಾತಾಡ್ತಾ ಇಲ್ಲದೆ ಇದ್ರೂ ಕೂಡ ಅವರು ನಿಮ್ಮ ಬಗ್ಗೆ ಡೆಫಿನೆಟ್ ಆಗಿ ಯೋಚನೆ ಮಾಡ್ತಿರ್ತಾರೆ, ಥಿಂಕ್ ಮಾಡ್ತಿರ್ತಾರೆ. ಯಾವಾಗ್ಲೂ ಕೂಡ ನೀವೇನ್ ಮಾಡ್ತಿರ್ತೀರಾ, ನೀವು ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ, ಯಾವ ಥರ ಇವಾಗ ಅವ್ರ ಲೈಫ್ ಇದೆ, ಎಲ್ಲವೂ ಕೂಡ ನೀವು ಹೇಳಿಲ್ಲ ಅಂತ ಅಂದ್ರೂ ಕೂಡ ಈ ಒಂದು ವ್ಯಕ್ತಿ ಯೋಚನೆ ಮಾಡ್ತಾರೆ. ಸೊ ಕೆಲವೊಂದ್ಸತಿ ನಿಮ್ಗೆ ಅನ್ಸುತ್ತೆ ಈ ಒಂದು ವ್ಯಕ್ತಿ ನನ್ನ ಬಗ್ಗೆ ಯೋಚನೆ ಮಾಡ್ತಾರೋ ಮಾಡಲ್ಲೋ, ಬಟ್ ನಾನು ಅವ್ರ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ ನಿಮಗೆ ಯಾವ ಥರ ಅನ್ಸುತ್ತೋ ಅದೇ ರೀತಿ ಆ ಒಂದು ವ್ಯಕ್ತಿನೂ ಕೂಡ ನಿಮ್ಮ ಬಗ್ಗೆ ಅಷ್ಟೇ ಯೋಚನೆ ಮಾಡ್ತಿರ್ತಾರೆ. ಯೋಚನೆ ಮಾಡಿ ಮಾಡಿ ಅದು ಎಷ್ಟು ಡೀಪಾಗಿ ಹೋಗುತ್ತೆ ಅಂತ ಅಂದ್ರೆ ಇಡೀ ನೈಟ್ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ, ಥಿಂಕ್ ಮಾಡ್ತಿರ್ತಾರೆ. ಅವ್ರು ಯಾವಾಗ್ಲೂ ಕೂಡ this pen this person cannot live without you, ಇಮ್ಯಾಜಿನೇ ಮಾಡ್ಕೊಳಕ್ಕಾಗಲ್ಲ ನೀವಿಲ್ಲದೆ ಅವ್ರ ಲೈಫ್ ಯಾವ ಥರ ಇರುತ್ತೆ ಅಂತ. ಅಷ್ಟು ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಕನೆಕ್ಟ್ ಆಗೋಗ್ಬಿಟ್ಟಿದ್ದಾರೆ, ಎಮೋಷ್ನಲಿ, ಫಿಸಿಕಲಿ, ಮೆಂಟಲಿ ಕನೆಕ್ಟ್ ಆಗೋಗ್ಬಿಟ್ಟಿದ್ದಾರೆ. ಅವರು ನಿಮ್ಮನ್ನ ಕಳ್ಕೊಳ್ತೀನಿ ಅಂತ ಅನ್ಕೊಂಡಾಗೆಲ್ಲಾನು ಕೂಡ ಅವ್ರಿಗೆ ಭಯ ಹುಟ್ಟುತ್ತೆ. ಸೊ ಬೇಜಾರಾಗತ್ತೆ, ದುಃಖ ಆಗತ್ತೆ, ಅದು ಅನ್ಎಕ್ಸ್ಪ್ಲೇನ್ಡ್ ಫೀಲಿಂಗ್ ಆಗ್ಬಿಡುತ್ತೆ ಅವರ ಒಂದು ಹೃದಯದಲ್ಲಿ, ಮನಸ್ಸಲ್ಲಿ. ಯಾಕಂತಂದ್ರೆ ಅಷ್ಟು ಅಪಾರವಾಗಿ ಅವ್ರನ್ನು ನಿಮ್ಮನ್ನ ಇಷ್ಟಪಡ್ತಿದ್ದಾರೆ, ಪ್ರೀತಿಸ್ತಾ ಇದ್ದಾರೆ. ಸೊ ಎಲ್ಲಿ ಗಾಢವಾದಂಥ ಪ್ರೀತಿ ಇರುತ್ತೋ ಅಲ್ಲಿ ಅಷ್ಟೇ ನೋವಿರುತ್ತೆ, ದುಃಖ ಇರುತ್ತೆ, ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಅಥವಾ ಏನೇ ಇಲ್ಲ ಅಂದ್ರೂ ಕೂಡ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಎಮೋಷ್ನಲಿ ನಿಮ್ಮ ಜೊತೆ ಕನೆಕ್ಟ್ ಆಗಿರ್ತಾರೆ. ಯಾವುದೇ ಕಾರಣಕ್ಕೂ ಅವ್ರು ಫಿಸಿಕಲಿ ಅವರು ಪ್ರೆಸೆಂಟ್ ಆಗಿರ್ಬೇಕಂತ ಏನೂ ಇಲ್ಲ. ಬಟ್ ಈ ಒಂದು ವ್ಯಕ್ತಿ ನಿಮ್ಮಿಂದ ದೂರ ನಿಂತ್ಕೊಂಡೇ ನಿಮ್ಮ ಖುಷಿನ ಖುಷಿ ಪಡ್ತಾರೆ. ಬಿಟ್ರೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಳ್ಕೊಂಡು ನಿಮ್ಮಿಂದ ದೂರ ಇದ್ದು ಅಥವಾ ಸಮಥಿಂಗ್ ಅವ್ರ ಕೈಯಲ್ಲಿ ನಿಮ್ಮನ್ನ ಬಿಟ್ಟು ಹೋಗಕ್ ಆಗಲ್ಲ, ಆ ಮಟ್ಟಿಗೆ ಒಂದು ಡೀಪ್ ಕನೆಕ್ಷನ್ ಇದೆ. ಸೊ ತುಂಬಾ ನ್ಯಾಯ ಕೊಡ್ತೀನ ಇವರ ಪ್ರೀತಿಗೆ, ಇವ್ರ ಋಣ ನಾನು ತೀರ್ಸಕ್ಕಾಗತ್ತಾ, ಎಷ್ಟೆಲ್ಲ ನನಗೋಸ್ಕರ ಮಾಡ್ತಿದ್ದಾರೆ, ರಿಸ್ಕ್ ತಗೊಳ್ತಿದ್ದಾರೆ, ಚಾಲೆಂಜಿಂಗ್ ತಗೊಂಡಿದ್ದಾರೆ, ಇವ್ರಿಗೆ ನಾನು ಮೋಸ ಮಾಡಬಾರ್ದು, ನನ್ನ ಕೈಯಲ್ಲಿ ಆದಷ್ಟು ಈ ಒಂದು ವ್ಯಕ್ತಿನ ಖುಷಿಯಾಗಿ ನೋಡ್ಕೊಳ್ಬೇಕು, ಸಂತೋಷವಾಗಿ ನೋಡ್ಕೊಳ್ಬೇಕು. ಎಷ್ಟು ವರ್ಷ ಇರ್ತೀನೋ ನಾನು ಜದ ಬದುಕ್ತೀನೋ ನಂಗೆ ಗೊತ್ತಿಲ್ಲ, ಅಷ್ಟು ಬದುಕಿದ್ದಂಥ ಜೀವಂತವಾಗಿ ನಾನು ಎಷ್ಟು ವರ್ಷ ಇರ್ತೀನೋ ಅಷ್ಟು ವರ್ಷ ಈ ಒಂದು ವ್ಯಕ್ತಿ ನನ್ನ ಕಡೆಯಿಂದ ಅಂತೂ ಸಂತೋಷವಾಗಿರ್ಬೇಕು, ಖುಷಿಯಾಗಿರ್ಬೇಕು. ನನ್ನಿಂದ ಅವ್ರಿಗೆ ಯಾವುದೇ ಕಾರಣಕ್ಕೂ ಒಂದು ಕಾರಣಕ್ಕೂ ಇವರು ನನಗೋಸ್ಕರ ಅಳಬಾರ್ದು, ಈ ಥರ ಅವ್ರು ಯೋಚನೆ ಮಾಡ್ತಾರೆ. ಸಮ್ಟೈಮ್ಸ್ ಅವ್ರ ಲೈಫಲ್ಲಿ ಎಲ್ಲ ಒಂದು ಪ್ರಾಬ್ಲಮ್ಸ್ಗಳು, ಅಪ್ಸ್ ಆ್ಯಂಡ್ ಡೌನ್ಸ್ ಏನು ನಡೀತಿರುತ್ತೆ ಅದೆಲ್ಲಾನು ಫ್ರಸ್ಟ್ರೇಷನ್ ನಿಮ್ಮ ಮೇಲೇ ಅವ್ರು ಹಾಕ್ತಾರೆ. ಹಾಕಿದ್ರು ಕೂಡ ನೀವೇನು ಬೇಜಾರು ಮಾಡ್ಕೊಳ್ಳಲ್ಲ, ಅವ್ರಿಗೆ ಅವಾಗ್ಲೂ ಅಷ್ಟೇ ಸಪೋರ್ಟಿವ್ ಆಗಿ ನಿಂತ್ಕೊಂತೀರಾ. ಅವರ ಫ್ರಸ್ಟ್ರೇಷನ್ ಎಲ್ಲ ನೀವು ಅರ್ಥ ಮಾಡ್ಕೊಳ್ತೀರಾ, ಯಾವ್ದಕ್ಕೆ ಅವ್ರು ಕೋಪ ಮಾಡ್ಕೊಳ್ತಿದ್ದಾರೆ, ಯಾವ್ದಕ್ಕೆ ಅವ್ರು ಫ್ರಸ್ಟ್ರೇಟ್ ಆಗ್ತಿದ್ದಾರೆ, ಯಾವ್ದಕ್ಕೆ ಅವ್ರು ಸ್ಟ್ರೆಸ್ ಆಗ್ತಿದ್ದಾರೆ ಅಂತ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಸೊ ಅಷ್ಟು ಮಟ್ಟಿಗೆ ನೀವು ಅವ್ರನ್ನ ಪ್ರೀತಿಸ್ತಾ ಇದ್ದೀರಾ. ಇದನ್ನ ನೋಡಿದಾಗ ಇಂಥ ಪ್ರೀತಿಗೆ ಯಾವುದೇ ಕಾರಣಕ್ಕೂ ನನ್ನ ಕಡೆಯಿಂದ ಮೋಸ ಆಗಬಾರ್ದು ಅಂತ ಅವರು ಅಷ್ಟೇ ನಿಮ್ಮ ಬಗ್ಗೆ ಕಾಳಜಿ ವಹಿಸ್ತಾರೆ, ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ. ಬಟ್ ಇವ್ರು ಯಾರ ಹತ್ರನೂ ಹೇಳ್ಕೊಳ್ಳಲ್ಲ ಅಥವಾ ನಿಮ್ಮ ಹತ್ರನೂ ಹೇಳ್ಕೊಳ್ಳಲ್ಲ ನಿಮ್ಮ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ. ಯಾಕೆ ಅಂತ ಅಂದ್ರೆ ಈ ಒಂದು ವ್ಯಕ್ತಿ ಆ ಥರ ಕ್ಯಾರೆಕ್ಟರ್, ತುಂಬಾ ಇಂಟ್ರೋವರ್ಟ್ ಇದ್ದಾರೆ, ಅವರು ಅವ್ರಿಗೆ ಅನ್ಸಿದ್ದು ಅವ್ರು ಮಾಡ್ತಾರೆ. ಇಷ್ಟು ದಿನಗಳ ಕಾಲ, ಇಷ್ಟು ವರ್ಷಗಳ ಕಾಲ ಅವ್ರು ಏನು ಮಾಡಿದ್ದಾರೆ, ಅವ್ರಿಗೆ ಏನು ಫೀಲ್ ಆಗಿದೆ ಅದನ್ನ ಮಾಡಿದ್ದಾರೆ. ಯಾರೋ ಹೇಳಿ ಕೊಟ್ಟು ಅವ್ರು ಅದನ್ನ ಮಾಡಿಲ್ಲ. ಸೊ ಅವ್ರ ಲೈಫಲ್ಲಿ ಅವ್ರು ಇದೇ ರೀತಿ ಇರೋದು. ಸೊ ತುಂಬ ಪ್ರೀತಿ ಇದೆ ಒಂದು ಕನೆಕ್ಷನಲ್ಲಿ, ಅಷ್ಟೇ ನೋವಿದೆ, ಎಮೋಷ್ನಲ್ ಕನೆಕ್ಷನ್ ಇದೆ, ಪಾಸ್ಟ್ ಲೈಫ್ ಕನೆಕ್ಷನ್ ಇದೆ ಅಂತ ಹೇಳ್ತಾ God bless you and take care guys.